Unfortunate incident. Uh, I would just like to say that uh, nobody is above the law and may justice prevail. Thank you.
Renuka Swamy ಕೊಲೆ ಕೇಸ್ನಲ್ಲಿ ಅಪರಾಧಿಯಾಗಿ ಒಳಗಡೆ ಇರುವ ದರ್ಶನನ್ನು ನೋಡೋದಕ್ಕೆ ರಕ್ಷಿತಾ ಹಾಗೂ ಪ್ರೇಮ್ ಅವರು ಸ್ಟೇಷನ್ಗೆ ಬಂದಿದ್ದರು. ಹಲವು ಹಿಟ್ ಚಿತ್ರಗಳನ್ನು ಕೊಟ್ಟಂತಹ ಜೋಡಿ ದರ್ಶನ್ ಹಾಗೂ ರಕ್ಷಿತಾ ಅವರದು. ಕನ್ನಡ ಚಿತ್ರರಂಗದಲ್ಲೇ ಇವರಿಬ್ಬರ ಕೊಡುಗೆ ಅಪಾರವಾದದ್ದು. ಒಂದು ಕಾಲದಲ್ಲಿ ಇವರ ಸಿನಿಮಾಗಳು ಬ್ಲಾಕ್ ಬಸ್ಟರ್ ಹಿಟ್. ಇವತ್ತಿಗೂ ಕೂಡ ರಕ್ಷಿತ್ ಹಾಗೂ ದರ್ಶನ್ ಅವರ ಸ್ನೇಹ ತುಂಬ ಗಾಢವಾಗಿದೆ. ದರ್ಶನ್ ಅವರನ್ನು ಜೈಲಿನಲ್ಲಿ ಭೇಟಿ ಮಾಡಿ ರಕ್ಷಿತ್ ಅವರು ತಮ್ಮ ನೋವನ್ನು ತೋಡಿಕೊಂಡಿದ್ದಾರೆ. ದರ್ಶನ್ ಅವರನ್ನು ನೋಡಿ ಬಂದ ರಕ್ಷಿತಾ ಈ ರೀತಿ ಹೇಳಿದರು. ದರ್ಶನ್ ಯಾವ ಕಷ್ಟದಲ್ಲೂ ಕೂಡ ನನ್ನನ್ನು ಬಿಟ್ಟು ಕೊಟ್ಟಿಲ್ಲ, ಹಾಗೆ ನಾನು ಕೂಡ ದರ್ಶನ ಯಾವುದೇ ಕಾರಣಕ್ಕೂ ಬಿಟ್ಟು ಕೊಡೋದಿಲ್ಲ ಅಂತ ರಕ್ಷಿತಾ ಅವರು ಹೇಳಿದ್ದಾರೆ. ಭೇಟಿಯಾದ ಬಳಿಕ ಮಾಧ್ಯಮದವರೊಂದಿಗೆ ಪ್ರತಿಕ್ರಿಯಿಸಿದ ನಟಿ ರಕ್ಷಿತಾ, ಈ ಘಟನೆ ನಡೆಯಬಾರದಿತ್ತು, ದುರದೃಷ್ಟಕರ, ನಮಗೆ ಈ ಪ್ರಕರಣದ ಬಗ್ಗೆ ಬೇಜಾರು ಇದೆ ಎಂದು ಹೇಳಿದರು. ಈ ಕಡೆ ನಿರ್ದೇಶಕ ಜೋಗಿ ಪ್ರೇಮ್ ಅವರು ಕೂಡ ಇದೇ ಮಾತನ್ನು ಹೇಳಿದ್ದಾರೆ. ದರ್ಶನ್ ಅವರಿಗೆ ಯಾವುದೇ ತೊಂದರೆ ಆಗೋದಿಲ್ಲ, ಅವರು ಆದಷ್ಟು ಬೇಗ ಆಚೆ ಬರ್ತಾರೆ. ಈ ಒಂದು ತನಿಖೆ ಹಂತದಲ್ಲಿರುವುದರಿಂದ ಈ ಕೇಸ್ನ ಬಗ್ಗೆ ನಾವು ಜಾಸ್ತಿ ಮಾತಾಡೋ ಹಾಗಿಲ್ಲ. ದರ್ಶನ್ ಅವರು ಅಲ್ಲಿ ಆರೋಗ್ಯವಾಗಿ ಚೆನ್ನಾಗಿದ್ದಾರೆ, ಇಲ್ಲಿ ಅಭಿಮಾನಿಗಳು ಕೂಡ ಚೆನ್ನಾಗಿರಬೇಕು ಅಂತ ಕೂಡ ಕೇಳ್ಕೊಂಡಿದ್ದಾರೆ. ಜೊತೆಗೆ ಈ ಪ್ರಕರಣದಲ್ಲಿ ಬೇಗ ಕೇಸ್ನ ಕ್ಲಿಯರ್ ಮಾಡಿಕೊಂಡು ಆಚೆ ಬರಲಿ ಅಂತ ಪ್ರೇಮ್ ಅವರು ಕೂಡ ಬೇಡ್ಕೊಂಡಿದ್ದಾರೆ ದೇವ್ರ ಹತ್ರ. ರಕ್ಷಿತಾ ಅವರು ಕೂಡ ಬೇಡ್ಕೊಂಡಿದ್ದಾರೆ, ಆದಷ್ಟು ಬೇಗ ಆಚೆ ಬರ್ತಾರೆ. ಇನ್ ಕೇಸ್ ಏನಾದ್ರೂ ತಪ್ಪಾಗಿ ತಪ್ಪಾಗಿದ್ದರೆ ಅದೇನು ಶಿಕ್ಷೆ ಆಗಬೇಕು ಆಗುತ್ತೆ. ಇನ್ ಕೇಸ್ ಏನು ತಪ್ಪಾಗಿಲ್ಲ ಅಂದರೆ ಆದಷ್ಟು ಬೇಗ ಬರ್ತಾರೆ, ಒಂದು ಸಿನಿಮಾನ ಕಂಪ್ಲೀಟ್ ಮಾಡಿಕೊಡ್ತಾರೆ ಅಂತ ಭರವಸೆಯನ್ನು ಅಭಿಮಾನಿಗಳಿಗೆ ರಕ್ಷಿತಾ ಹಾಗೂ ಪ್ರೇಮ್ ಅವರು ಕೊಟ್ಟಿರ್ತಾರೆ. ಇನ್ನು ಪವಿತ್ರ ಗೌಡ ಪರ ವಕೀಲರೊಬ್ಬರು ನಾರಾಯಣ ಸ್ವಾಮಿ ಅಂತ ಅವರು ಪ್ರತಿಕ್ರಿಯಿಸಿದ್ದಾರೆ. ಆ ನ್ಯಾಯಾಂಗ ಬಂಧನದಲ್ಲಿದ್ದಾಗ ಎಲ್ಲರೂ ಚೆನ್ನಾಗೇ ಇರುತ್ತಾರೆ, ಯಾರಿಗೂ ಹಿಂಸೆ ಕೊಡಲು ಇಲ್ಲಿಗೆ ಕರೆದುಕೊಂಡು ಬರೋದಿಲ್ಲ, ಅವರ ಮನ ಪರಿವರ್ತನೆಯಾಗಲಿ ಎಂದು ಜೈಲಿಗೆ ಕರೆದುಕೊಂಡು ಬರುತ್ತಾರೆ. ಎಲ್ಲರೂ ಹೇಗಿರ್ತಾರೋ ಹಾಗೆ ಪವಿತ್ರ ಗೌಡ ಕೂಡ ಈ ಸ್ಟೇಷನಲ್ಲಿ ಇದ್ದಾರೆ ಅಂತ ಹೇಳಿದ್ದಾರೆ.